ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಝೋಡಿಯಾಕ್ ಸೈನ್ನ ಏಳನೇ ರಾಶಿಯಾದಂತಹ ತುಲಾ ರಾಶಿಯ ಬಗ್ಗೆ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯದ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಮತ್ತೆ ತುಲಾರಾಶಿಯವರಿಗೆ ಮೊದಲನೇ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಫೋರ್ ಆಫ್ ವ್ಯಾಂಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಯಾವುದೋ ಒಂದು ಸೆಲೆಬ್ರೇಷನ್ಸಿನ ಕಡೆಗೆ ತುಂಬಾ ಗಮನವನ್ನ ಕೊಡ್ತಾ ಇದ್ದೀರಾ. ಒಂದು ಸೆಲೆಬ್ರೇಷನ್ ಆಗ್ಬೇಕು ಅಂದ್ರೆ ಒಂದು ಸ್ಟ್ರಕ್ಚರ್ ಪ್ಲಾನ್ ಅನ್ನ ಮಾಡಿ ನಾನು ಕಂಪ್ಲೀಷನ್ಸಿನ ಕಡೆಗೆ ಹೆಚ್ಚು ಗಮನವನ್ನ ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಒಂದು ಪ್ಲಾನ್ಗಳನ್ನ ಮಾಡುವ ರೀತಿಯಲ್ಲಿಯೇ ಒಂದು ಸ್ಟ್ರಕ್ಚರ್ ಪ್ಲಾನ್ ಅನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದುವರಿಕೆಗಳನ್ನ ಮಾಡ್ತಿರ್ತೀರಾ. ಆದ್ರೆ ಅಕ್ಟೋಬರ್ ತಿಂಗಳಿನಲ್ಲಿ ನಿಮ್ಮ ಕೆಲವೊಂದು ಪ್ಲಾನ್ಗಳು ಕೂಡ ಸಡನ್ ಟ್ವಿಸ್ಟ್ಗಳನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕ್ವಿಕ್ ಚೇಂಜಸ್ಗಳು ಆಗ್ತಾ ಇರತ್ತೆ. ಏನು ಅನ್ಕೊಂಡು ನೀವು ಕೆಲಸಗಳನ್ನ ಮಾಡ್ತಾ ಇರ್ತೀರೋ ಆ ಕೆಲಸಗಳಲ್ಲಿ ಒಂದು ರೀತಿಯ ಇಂಬ್ಯಾಲೆನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ಸ್ಟ್ರಕ್ಚರ್ ಪ್ಲಾನ್ ಅನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡಿ ಕಂಪ್ಲೀಷನ್ಸ್ ಅನ್ನ ಮಾಡ್ಬೇಕಂತ ಇನ್ನೇನು ಹೋಗ್ತಾ ಇರ್ತೀರಾ, ಅಷ್ಟರಲ್ಲಿಯೇ ಸಡನ್ ಟ್ವಿಸ್ಟ್ಗಳು ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆ ಸಡನ್ ಟ್ವಿಸ್ಟ್ಗಳೇ ನಿಮ್ಗೆ ಅತಿಯಾದಂತಹ ಕೆಲವು ಬೇಜಾರುಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. Because ನೀವು ಅಂದುಕೊಂಡಂತಹ ರೀತಿಯಲ್ಲಿ ಕೆಲಸಗಳು ಆಗದೇ ಇದ್ದಾಗ ಅಕ್ಟೋಬರ್ ಮಂತಿನಲ್ಲಿ ನಿಮಗೆ ಕೆಲವೊಂದು ವಿಚಾರಗಳಲ್ಲಿ ಬೇಜಾರುಗಳಾಗುವಂತಹ ಸಾಧ್ಯತೆಗಳಿದೆ. ಅಥವಾ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ ಕಹಿ ಅನುಭವಗಳು ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅಕ್ಟೋಬರ್ ತಿಂಗಳಲ್ಲಿ ತುಲಾ ರಾಶಿಯವರು ಯಾವುದೋ ಕೆಲವು ವಿಚಾರಗಳಲ್ಲಿ ತುಂಬಾ ಅಡಿಕ್ಷನ್ಸ್ ಅಲ್ಲಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನೋ ಕೆಲವೊಂದು ವಿಚಾರಗಳಿಗೆ ತುಂಬಾ ಅಡಿಕ್ಷನ್ಸ್ ಆಗಿರುವಂತಹದ್ದು, ಏನೋ ಕೆಲವು ವಿಚಾರಗಳಲ್ಲಿ ಅಟ್ಯಾಚ್ಮೆಂಟ್ಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಹಳಷ್ಟು ಟೆನ್ಷನ್ನಲ್ಲಿ ಇರ್ತೀರಾ, ಸ್ಟ್ರೆಸ್ಸಿನಲ್ಲಿ ಇರ್ತೀರಾ, ಯಾವುದೋ ಒಂದು ಕೆಲಸ ಆಗ್ಲೇಬೇಕು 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 ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇರ್ತೀರಾ. ಮತ್ತೆ ಮನಿ ಸೇವಿಂಗಿನ ಕಡೆಗೂ ಕೂಡ ಗಮನವನ್ನ ಕೊಟ್ಕೊಂಡು ಎಲ್ಲವನ್ನ ಕಂಟ್ರೋಲ್ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ನೀವೇನ್ ಮಾಡ್ತಾ ಇರ್ತೀರೋ ಅಲ್ಲಿ ನಿಮಗೆ ಡಿಸ್ಟ್ರಾಕ್ಷನ್ಸ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ. Because ಅಲ್ಲಿ ನಿಮ್ಗೆ ಭಯವೂ ಇರುತ್ತೆ, ಎಲ್ಲಿ ಏನಾಗುತ್ತೋ ಅನ್ನುವಂತಹ ಭಯದಲ್ಲಿಯೇ ನೀವು ಹೆಚ್ಚಾಗಿ ಕೆಲಸವನ್ನ ಮುಗಿಸುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ. ಮತ್ತೆ ಅಲ್ಲಿ ನಿಮಗೆ ಭಯವೂ ಇರುತ್ತೆ, ಏನ್ ಚೇಂಜಸ್ ಆಗುತ್ತೋ, ಇವಾಗ ನಾನು ಇಷ್ಟು ಪ್ರಯತ್ನವನ್ನ ಮಾಡಿ ಮುಂದುವರಿಕೆಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡಿ ಬರ್ತಾ ಇದ್ದೀನಿ, ಆದ್ರೆ ಅಲ್ಲಿ ಏನ್ ಡಿಲೇಸ್ ಆಗುತ್ತೋ, ಯಾಕೋ ನಾನು ಅಂದುಕೊಂಡಂತಹ ಕೆಲಸಗಳೆಲ್ಲವೂ ತುಂಬಾ ಡಿಲೇಸ್ ಆಗ್ತಾ ಇದೆಯಲ್ಲ, ಅರ್ಧರ್ಧಕ್ಕೆ ಅರ್ಧರ್ಧಕ್ಕೆ ನಿಲ್ತಾ ಇದೆಯಲ್ಲ ಅನ್ನುವಂತಹ ಕೆಲವು ಅನುಭವಗಳು ಅಕ್ಟೋಬರ್ ಮಂತಿನಲ್ಲಿ ತುಲಾ ರಾಶಿಯವರಿಗೆ ಆಗುವಂತಹ ಸಾಧ್ಯತೆಗಳು ಇದೆ. ಯಾವುದೇ ಕೆಲಸಗಳನ್ನ ನೀವು ಮಾಡಿದ್ರು ಕೂಡ ಆ ರೀತಿಯ ಅನುಭವಗಳು ನಿಮ್ಗೆ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಹ್ಯಾಂಗಡ್ ಮ್ಯಾನ್ ರಿವರ್ಸ್ ಆಗಿ ಬರ್ತಾ ಇದೆ. ಇಂಪಲ್ಸಿವ್ನೆಸ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನಪ್ಪಾ ಇದು, ಏನ್ ಮಾಡ್ಬೇಕು ಗೊತ್ತೇ ಆಗ್ತಾ ಇಲ್ವಲ್ಲ, ಅದರಲ್ಲಿ ನಿಮ್ಗೆ ಸ್ವಲ್ಪ ಸಿಟ್ಟುಗಳು ಕೂಡ ಬರತ್ತೆ. ಯಾಕೆ ಅಂದ್ರೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಮೂಮೆಂಟ್ಸ್ ಗಳನ್ನ ಮಾಡೋದಕ್ಕೆ ಹೆಚ್ಚು ಪ್ರಯತ್ನಗಳನ್ನ ಮಾಡ್ತೀರಾ, ಎಫರ್ಟ್ ಗಳನ್ನ ಹಾಕ್ತೀರಾ, ಆದ್ರೂ ಕೂಡ ನಿಮ್ಮ ಕೆಲಸಗಳಲ್ಲಿ ಅಡೆ ತಡೆಗಳು ಬರುವಂತಹ ಸಾಧ್ಯತೆಗಳು ಇರೋದ್ರಿಂದ ಸ್ವಲ್ಪ ಇಂಪಲ್ಸಿವ್ ಆಗಿ ಬಿಹೇವ್ ಅನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೆ ನೀವೇನನ್ನೋ ಕಮ್ಯುನಿಕೇಶನ್ಸ್ ಅನ್ನ ಮಾಡೋಕ್ ಹೋಗ್ತೀರಾ, ಅಲ್ಲಿ ಮಿಸ್ ಕಮ್ಯುನಿಕೇಶನ್ಸ್ ಗಳಾಗುವಂತಹ ಸಾಧ್ಯತೆಗಳಿರುವಂತಹದ್ದು, ಪೂರ್ ಪ್ಲಾನಿಂಗ್, ನಿಮ್ಮ ಪ್ಲಾನಿಂಗ್ ಗಳಲ್ಲಿ ಯಾವುದೇ ರೀತಿಯ ವರ್ಕ್ ಗಳ ಆಗದೆ ಇರುವಂತಹದ್ದು, ಮತ್ತೆ ನೀವೊಂದು ರೀತಿಯಲ್ಲಿ ಟ್ರ್ಯಾಪ್ ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ಏನೋ ಒಂದು ಪ್ಲಾನಿನ ಪ್ರಕಾರವಾಗಿ ಮುಂದಕ್ಕೆ ಹೋಗ್ತಾ ಇರ್ತೀರಾ, ಅವ್ರ ಹತ್ರ ಮಾತಾಡಿ ಮುಗಿಸ್ಬಿಡ್ಬೇಕು, ಆವಾಗ ಆ ಕೆಲಸ ಆಗತ್ತೆ ಅಂತ ಅನ್ಕೋತೀರಾ ಅಂತ ಇಟ್ಕೊಳ್ಳಿ. ಆದ್ರೆ ಆ ವ್ಯಕ್ತಿಯೇ ನಿಮ್ಗೆ ಸಿಗೋದಿಲ್ಲ. ಆ ವ್ಯಕ್ತಿ ಸಿಕ್ಕಿದ್ರು ಕೂಡ ಕಮ್ಯುನಿಕೇಶನ್ಸ್ ಪರ್ಫೆಕ್ಟ್ ಆಗಿ ಇರೋದಿಲ್ಲ. ಸೊ ಅಂತಹ ಸಂದರ್ಭಗಳಲ್ಲಿ ನಿಮಗೆ ಬೇಜಾರುಗಳಾಗುವಂತಹ ಸಾಧ್ಯತೆಗಳು ಇದೆ. ಬಹಳಷ್ಟು ಬ್ಯಾಲೆನ್ಸ್ ಅನ್ನ ಮಾಡ್ಬೇಕಾಗತ್ತೆ. ಏನು ಹರಿಬಿರಿಯಲ್ಲಿ ಕೆಲಸಗಳನ್ನ ನೀವು ಮಾಡೋದಕ್ಕೆ ಹೋಗ್ತಾ ಇದ್ದೀರೋ ಆ ಕೆಲಸಗಳಲ್ಲಿ ತುಂಬಾ ಅಡೆತಡೆಗಳಿರುವಂತಹದ್ದು, ಮತ್ತೆ ಸಡನ್ ಟ್ವಿಸ್ಟ್, ಸಡನ್ ಚೇಂಜಸ್ಗಳು ಇದ್ದಕ್ಕಿದ್ದ ಹಾಗೆ ಬರುವಂತಹದ್ದು. ಯಾವುದರ ಅಟ್ಯಾಚ್ಮೆಂಟಿನ ಕಡೆಗೆ ನೀವು ಹೋಗ್ತಾ ಇದ್ದೀರೋ ಅವು ಆ ಅಟ್ಯಾಚ್ಮೆಂಟೇ ನಿಮಗೆ ಸ್ವಲ್ಪ ಭಯವನ್ನ ಹುಟ್ಟಿಸುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಯಾವುದೋ ಒಂದು ಕೆಲಸಗಳಲ್ಲಿ ಅಟ್ಯಾಚ್ಮೆಂಟ್ಗಳಲ್ಲಿ ಇರ್ತೀರಾ, ಆ ಅಟ್ಯಾಚ್ಮೆಂಟ್ಗಳಲ್ಲಿ ಇದ್ದಾಗ ಮನಿ ಸೇವಿಂಗಿನ ಕಡೆಗೂ ಕೂಡ ಗಮನವನ್ನ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಯಾವುದೋ ಒಂದು ಕೆಲಸವನ್ನ ಕರೆಕ್ಟ್ ಆದಂತಹ ಟೈಮ್ ಅಲ್ಲಿ ಮುಗಿಲಿಲ್ಲ ಅಂದ್ರೆ ಇಲ್ಲಿ ಹಣಕಾಸಿನ ವ್ಯವೂ ಕೂಡ ಆಗ್ತಾ ಇರುತ್ತೆ, ಅಂದ್ರೆ ಖರ್ಚು ಕೂಡ ಆಗ್ತಾ ಇರುತ್ತೆ. ಆ ಕೆಲಸ ಆಗ್ಬೇಕು, ಕಂಪ್ಲೀಷನ್ಸ್ ಆಗ್ಬೇಕು, ಇಲ್ಲ ಅಂದ್ರೆ ನನಗೆ ಖರ್ಚು ಕೂಡ ಜಾಸ್ತಿ ಆಗ್ತಾ ಇದೆಯಲ್ಲ ಅನ್ನುವಂತಹ ಮನಸ್ಸಿನಲ್ಲಿ ನಿಮಗೆ ಒಂದು ರೀತಿಯ ತಳವಳಗಳು, ಭಯಗಳು ಹುಟ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಒಟ್ಟಿನಲ್ಲಿ ನೀವು ಅಕ್ಟೋಬರ್ ಮಂತಿನಲ್ಲಿ ತುಲಾ ರಾಶಿಯವರು ಬಹಳಷ್ಟು ಸಮಾಧಾನಕರವಾದಂತಹ ರೀತಿಯಲ್ಲಿಯೇ ಮುಂದುವರಿಕೆಗಳನ್ನ ಮಾಡ್ಬೇಕು. ಏನೋ ಹರಿಬಿರಿಯಲ್ಲಿ ನಾವು ಕೆಲಸಗಳನ್ನ ಮುಗಿಸ್ಕೋತೀನಿ ಆಗತ್ತೆ ಅನ್ನೋದಾದ್ರೆ ತನ್ನದೇ ಆದಂತಹ ರೀತಿಯಲ್ಲಿ ಸಡನ್ ಟ್ವಿಸ್ಟ್ಗಳು ಬರುತ್ತೆ. ಆಗ ನೀವು ಕೆಲವೊಂದು ರೀತಿಯ ಡಿಸಪಾಯಿಂಟ್ಮೆಂಟ್ ಅಲ್ಲಿ ಇರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ತುಲಾ ರಾಶಿಯವರ ಅಕ್ಟೋಬರ್ ಮಂತಿನ ಮಾಸ ಭವಿಷ್ಯವಾಗಿರತ್ತೆ. ಓಕೆ.